ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Savira kanasu ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಬ್ಬ ಮನುಷ್ಯನ ಸಾವು ಹತ್ತಿರ ಬರ್ತಾ ಇರುವಾಗ ಅವನಿಗೆ ಹಲವಾರು ಸೂಚನೆಗಳು ಬರುತ್ತವೆ. ಅವು ಯಾವ್ಯಾವ ಸೂಚನೆಗಳು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗರುಡ ಪುರಾಣವು ಒಬ್ಬ ವ್ಯಕ್ತಿಯ ಮರಣಕ್ಕೆ ಸಂಬಂಧಿಸಿದ ಸಾಕಷ್ಟು ವಿಚಾರಗಳನ್ನು ವಿವರಿಸಿದೆ. ಗರುಡ ಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿಗೆ ತಾನು ಮರಣ ಹೊಂದುವುದಕ್ಕಿಂತ ಒಂದು ಗಂಟೆಯ ಮೊದಲು ಯಾವೆಲ್ಲ ಸೂಚನೆಗಳನ್ನು ಪಡೆದುಕೊಳ್ಳುತ್ತಾನೆ ಗೊತ್ತಾ? ಈ ಸೂಚನೆಗಳು ಸಿಕ್ಕರೆ ನಿಮ್ಮ ಸಾವು ಹತ್ತಿರದಲ್ಲೇ ಇದೆ ಎಂದರ್ಥ. ಹಿಂದಿನ ಕಾರ್ಯಗಳು ಮರುಕಳಿಸುವುದು. ಗರುಡ ಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿಯ ಮರಣದ ಸಮಯವು ಅತ್ಯಂತ ಹತ್ತಿರದಲ್ಲಿದ್ದಾಗ ಆ ವ್ಯಕ್ತಿಯು ತನ್ನ ಜೀವಿತಾವಧಿಯಲ್ಲಿ ಮಾಡಿದ ಎಲ್ಲ ಕಾರ್ಯಗಳನ್ನು, ಎಲ್ಲ ಸರಿ ಮತ್ತು ತಪ್ಪುಗಳನ್ನು ಒಮ್ಮೆ ನೆನಪು ಮಾಡಿಕೊಳ್ಳುತ್ತಾನೆ ಹಾಗೂ ಅವನು ತನ್ನ ಆಪ್ತರೊಂದಿಗೆ ತಾನು ಕಳೆದ ದಿನಗಳ ಬಗ್ಗೆ ಮಾತನಾಡಲು ಮುಂದಾಗುತ್ತಾನೆ. ಎಲ್ಲವನ್ನೂ ಹಂಚಿಕೊಳ್ಳಲು ಬಯಸುತ್ತಾನೆ. ಆ ವ್ಯಕ್ತಿಯು ನೆನಪಿಸಿಕೊಳ್ಳುವ ಕೆಟ್ಟ ನೆನಪುಗಳನ್ನು ತಡೆಯಲು ಸಾಧ್ಯವಿಲ್ಲವೆಂದು ಹೇಳಲಾಗುತ್ತದೆ. ಸದಸ್ಯರಿಗೆ ಏನನ್ನೋ ಹೇಳಲು ಬಯಸುವನು. ಗರುಡ ಪುರಾಣವು ಒಬ್ಬ ವ್ಯಕ್ತಿಯ ಮರಣದ ಬಗೆಗಿನ ಸಾಕಷ್ಟು ನಿಗೂಢ ರಹಸ್ಯಗಳನ್ನು ವಿವರಿಸಿದೆ. ಇದರ ಪ್ರಕಾರ ಒಬ್ಬ ವ್ಯಕ್ತಿಯ ಮರಣ ಆತನಿಗೆ ಸಮೀಪದಲ್ಲಿದ್ದಾಗ ಅವನು ನಿಗೂಢವಾದ ಬಾಗಿಲುಗಳನ್ನು ನೋಡಲು ಪ್ರಾರಂಭಿಸುತ್ತಾನೆ. ವ್ಯಕ್ತಿಯು ಕಂಡ ನಿಗೂಢ ಬಾಗಿಲಿನ ಬಗ್ಗೆ ಅವನು ತನ್ನ ಕುಟುಂಬದ ಸದಸ್ಯರಿಗೆ ಹೇಳಲು ಬಯಸುತ್ತಾನೆ. ಆ ಬಾಗಿಲಿನ ಬಗ್ಗೆ ಅವನು ವಿವರಿಸತೊಡಗುತ್ತಾನೆ. ಇವರು ಕಾಣಿಸಿಕೊಳ್ಳುವವರು. ಒಬ್ಬ ವ್ಯಕ್ತಿಗೆ ಆತನ ಸಾವು ಅಥವಾ ಮರಣ ಸಮೀಪದಲ್ಲಿದ್ದಾಗ ಅವನಿಗೆ ಯಮಕಿಂಕರರು, ಯಮರಾಜನ ಸಂದೇಶವಾಹಕರು ಅಥವಾ ಯಮದೂತರು ಆತನ ಸುತ್ತಮುತ್ತ ಆಗಿರಬಹುದು ಅಥವಾ ಎಲ್ಲೋ ಒಂದು ಕಡೆ ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತಾರೆ. ಅಂತಹ ಜನರು ಯಾವಾಗಲೂ ತಮ್ಮ ಸುತ್ತಮುತ್ತ ಯಾವುದೋ ಒಂದು ನಕಾರಾತ್ಮಕ ಶಕ್ತಿ ಸುತ್ತಾಡುತ್ತಿದೆ ಎನ್ನುವ ಭಾವನೆಯಲ್ಲೇ ಇರುತ್ತಾರೆ. ಇಂತಹ ಕನಸುಗಳು ಬೀಳುವುದು. ಒಬ್ಬ ವ್ಯಕ್ತಿ ಸಾಯುವ ಹಂತದಲ್ಲಿದ್ದಾಗ ಅಥವಾ ಆತನ ಸಾವು ಆತನಿಗೆ ಸಮೀಪದಲ್ಲಿದ್ದಾಗ ಅವನು ತನ್ನ ಕನಸಿನಲ್ಲಿ ಪಿತೃಗಳನ್ನು ಕಾಣಲು ಪ್ರಾರಂಭಿಸುತ್ತಾನೆ. ಪದೇ ಪದೇ ಆತನಿಗೆ ಪೂರ್ವಜರು ಕಾಣಿಸಿಕೊಳ್ಳುತ್ತಾರೆ. ಪಿತೃಗಳು ಕನಸಿನಲ್ಲಿ ದುಃಖದಲ್ಲಿ ಇರುವಂತೆ ಅಥವಾ ಅವನ ಪಿತೃಗಳು ಅಳುವಂತೆ ಕಾಣಿಸಿಕೊಳ್ಳುತ್ತಾರೆ. ಒಬ್ಬ ವ್ಯಕ್ತಿಗೆ ಇಂತಹ ಕನಸುಗಳು ಬಿದ್ದರೆ ಅವನ ಸಾವಿನ ದಿನಗಳು ತುಂಬಾನೇ ಹತ್ತಿರದಲ್ಲಿದೆ ಎಂದರ್ಥ. ಇವುಗಳು ಇದ್ದಕ್ಕಿದ್ದಂತೆ ಮಾಯವಾಗುವುದು. ಒಬ್ಬ ವ್ಯಕ್ತಿಯ ಮರಣದ ಕ್ಷಣಗಳು ತುಂಬಾನೇ ಹತ್ತಿರದಲ್ಲಿದ್ದಾಗ ಆತನ ಅಂಗೈಯಲ್ಲಿರುವ ರೇಖೆಗಳು ಇದ್ದಕ್ಕಿದ್ದಂತೆ ಮಾಸಿ ಹೋಗಲು ಪ್ರಾರಂಭವಾಗುತ್ತದೆ. ಗರುಡ ಪುರಾಣವು ಕೂಡ ಇದರ ಬಗ್ಗೆ ಹೇಳುತ್ತದೆ. ಗರುಡ ಪುರಾಣದಲ್ಲೂ ಒಬ್ಬ ವ್ಯಕ್ತಿಯ ಸಾವು ಹತ್ತಿರದಲ್ಲಿದ್ದಾಗ ಆತನ ಸಾವಿನ ಕ್ಷಣಗಳು ಇನ್ನೇನು ತುಂಬ ಹತ್ತಿರದಲ್ಲೇ ಇದೆ ಎಂಬುದನ್ನು ಹೇಳಿದೆ. ಈ ರೀತಿಯಾದಾಗ ಅವರು ತುಂಬ ಎಚ್ಚರಿಕೆಯನ್ನು ವಹಿಸಬೇಕು. ಇನ್ನಷ್ಟು ವಿಡಿಯೋಗಳನ್ನು ವೀಕ್ಷಿಸಲು ಈಗಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.